ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. So ಎಲ್ಲರೂ ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸೊ ನಾನಂತೂ ತುಂಬ ಟೆನ್ಷನ್ ಆಗಿದ್ದೀನಿ, ಏನಕ್ಕೆ ಅಂತ ಹೇಳಿ ಈ ವಿಡಿಯೋ ಕೊನೆವರೆಗೂ ನೋಡಿ ಹೇಳ್ತೀನಿ. ಸೊ ಇವತ್ತು ನಾನು ಬುಧವಾರ ಬೆಳಿಗ್ಗೆ ಐದು ಗಂಟೆಯಿಂದಲೇ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೈಟೇ ಮಲಿಕಬೇಕಾದ್ರೆ ಐದು ಗಂಟೆಗೆ ಅಲಾರಾಮ್ ಇಟ್ಟು ಮಲಿಕೊಂಡಿದ್ದೆ. ಸೊ ಐದು ಗಂಟೆಗೆ ಬೆಳಗಿನ ಜಾವ ಐದು ಗಂಟೆಗೆ ಎದ್ದೆ. ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಅವ್ರನ್ನ ಎದ್ದೇಳ್ಸೋಣ ಅಂತ ಹೋದೆ. ನೋಡಿ ಎಷ್ಟು ಶಿಸ್ತಾಗಿ ಮಲಿಕೊಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಪಾಪನ ಎದ್ದೇಳ್ಸೋಕೆ ಮನಸ್ಸೇ ಬರಲಿಲ್ಲ. ಅಷ್ಟು ಬ ಚಳಿ ಬೇರೆ, ನಮ್ಮ ಕೈಲೇ ಎದ್ದೇಳೋಕ್ಕಾಗಲ್ಲ, ಅವ್ಳು ಇನ್ನೇನು ಎದ್ದೇಳ್ಸೋದು ಅಂತೇಳಿ. ಅಲ್ಗೂ ಇನ್ನೇನು ಟೈಮ್ ಆಗೋದು ಬಸ್ಸು, ಎಷ್ಟೊತ್ತಂತ ಮಲಿಕೊಳಕ್ಕಾಗತ್ತೆ, ಅವಳನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ ಅಂತೇಳ್ಬಿಟ್ಟು ಎದ್ದೇಳಿಸ್ದೆ. ಅವಳನ್ನ ಫೇಸ್ ವಾಶ್ ಎಲ್ಲ ಮಾಡಿಸಿ ರೆಡಿ ಮಾಡಿದೆ. ಆರು ಹತ್ತಕ್ಕೆ ಗೌರ್ಮೆಂಟ್ ಬಸ್ ಐತೆ, ಅದು ಬಿಟ್ಟರೆ ಮತ್ತು ಪ್ರೈವೇಟ್ ಬಸ್ಗಳೇ, ಮತ್ತು ಡೈರೆಕ್ಟ್ ಇರಲ್ಲ ಯಾವೂ. ಅವೇ ಬೆಳಗಿನ ಜಾವ ಆರು ಹತ್ತಕ್ಕಿರೋ ಅಂಥ ಬಸ್ಸುಗಳೇ ಡೈರೆಕ್ಟ್ ಬೆಂಗಳೂರು ಮೆಜೆಸ್ಟಿಕ್ಗನ ಹೋಗುತ್ತೆ. ಬೇರೆ ಬಸ್ ಹತ್ತಕ್ಕೆ ಹೋದರೆ ಎಲ್ಲ ಮಧ್ಯದಲ್ಲೇ ತುಮಕೂರು ಇಳ್ಕೊಂಡು ಮತ್ತು ತುಮಕೂರಿಂದ ಬೆಂಗಳೂರು ಬಸ್ ಹತ್ತಬೇಕಾಗುತ್ತೆ. ಸೊ ಇದೇ ಬೆಸ್ಟ್ ಆಪ್ಷನು ಬೆಳಿಗ್ಗೆ ಬೇಗ ಹೋಗಬೇಕು ಅಂತಂದರೆ. ಮನೆಗೂ ಬಸ್ ಸ್ಟ್ಯಾಂಡ್ಗೂ ತುಂಬಾ ಹತ್ತಿರ, ಸೊ ಒಂದು ಸ್ವಲ್ಪ ದೂರ ಅಷ್ಟೇ ನಡ್ಕೊಂಡು ಹೋಗಬೇಕು. ನಾವು ಹೆಂಗನ ಆಗಲಿ ಒಂದು ಹತ್ತು ನಿಮಿಷ ಮುಂಚೆಲೇ ಇರಬೇಕು ಅಂತೇಳ್ಬಿಟ್ಟು ಐದು ಮುಕ್ಕಾಲಿಗೆ ಮನೆ ಬಿಟ್ವಿ. ಒಂದೊಂದು ಸಲ ಬೇಗ ಬರ್ತಾನೆ, ಒಂದೊಂದು ಸಲ ಕರೆಕ್ಟು ಟೈಮಿಗೆ ಬರ್ತಾನೆ. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ಬೇಗನೆ ಹೋಗ್ತಾ ಇದ್ದೀವಿ. ಇನ್ನು ಯಾರೂ ಎದ್ದಿಲ್ಲ, ಅಷ್ಟು ಫುಲ್ಲು ಕತ್ಲಾಗ್ಬಿಟ್ಟಿದೆ. ಮಾಡ್ಬೇಕು ನೋಡಿ, ಆವಾಗಲೇ ಸ್ಟಾರ್ಟ್ ಮಾಡಿದ್ದಾಳೆ ಎತ್ಕ ಅಂತೇಳಿ. ಒಂದು ಸ್ವಲ್ಪ ದೂರನೂ ನಡೆಯಲ್ಲ, ಆವಾಗಲೇ ಎತ್ಕ ಎತ್ಕ ಅಂತ ಹಿಂಸೆ ಕೊಡ್ತಾಳೆ. ಇನ್ನೇನು ಬಂದ್ವಿ ನೋಡಿ ಬಸ್ ಸ್ಟ್ಯಾಂಡ್ಗೆ. ಇಲ್ಲೇ ಎಸ್ ಬಿ I bank, ನಾಡಿ ಕಚೇರಿ, ಫಿಲ್ಟರ್ ವಾಟ್ರದು ಎಲ್ಲನೂ ಇಲ್ಲೇ ಇದೆ ಹತ್ರದಲ್ಲೇ. ಇಲ್ಲೇ ಮನೆ ಹತ್ರದಲ್ಲೇ ಇರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನನಗೆ. ಸೊ ಬಸ್ ಸ್ಟ್ಯಾಂಡಿಗೆ ಬಂದು ಒಂದು ಹತ್ತು ನಿಮಿಷ ಕಾದ್ವಿ. ಆರು ಕಾಲಿಗೆ ಬರಬೇಕಿತ್ತು, ಬಟ್ ಆರು ಗಂಟೆಗೆ ಬಂತು ನೋಡಿ. ನಾವು ಬೇಗ ಬಂದಿದ್ದಕ್ಕೆ ಪರವಾಗಿಲ್ಲ. ಸೊ ಇವತ್ತು ಬೇಗ ಬಂದುಬಿಟ್ಟಿದ್ದಾನೆ. ಸೊ ಹತ್ತಿ ನಮಗೆ ಸೀಟ್ ಸಿಕ್ಕಲಿಲ್ಲ, ತುಮಕೂರುವರೆಗೂ ನಿಂತ್ಕೊಂಡೇ ಬಂದ್ವಿ. ಅದರಲ್ಲೂ ನಮ್ಮ ಪಾಪು ವಾಮಿಟಿಂಗ್ ಮಾಡ್ಕೊಳೋದು, ಯಪ್ಪ ಒಂಥರ ಹಿಂಸೆ. ಅಲ್ಗೂ ಏನೂ ಕುಡಿಸಿರ್ಲಿಲ್ಲ ನಾನು, ಒಂದು ಸ್ವಲ್ಪ ಬಿಸಿನೀರು ಕುಡಿಸಿದ್ದೆ, ಅದನ್ನು ಕಕ್ಕಬಿಟ್ಲು. ಇನ್ನು ಹಿಂದೆಗಡೆ ಫ್ಲೋ ಕೆಳಗಡೆ ಇರುತ್ತಲ್ಲ, ಅಲ್ಲೇ ಕುತ್ಕೊಂಡ್ವಿ. ಏನು ಮಾಡೋದು, ನಮಗೆ ಸೀಟ್ ಬೇರೆ ಸಿಕ್ಕಿಲ್ಲ. ಅವಳು ನಿಂತ್ಕೊ ಅಂದರೆ ನಿಂತ್ಕೊಳಲ್ಲ, ನಾನು ಎತ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಕೆಳಗಡೆನೇ ಕೂತ್ಕೊಂಡ್ವಿ ತುಮಕೂರು ಬರೋ ತನಕ. ಸೊ ತುಮಕೂರಲ್ಲಿ ಬಂದಿದ ತಕ್ಷಣ ಅರ್ಧಕ್ಕರ್ಧ ಜನ ಇಳಿದೋದ್ರು. ಸೊ ಅಲ್ಲಿ ನಮಗೆ ಸೀಟ್ ಸಿಕ್ತು, ಅಲ್ಲಿ ಕೂತ್ಕೊಂಡ್ವಿ. ಅಲ್ಲಿ ಕೂತ್ಕೊಂಡು ಮತ್ತೆ ಇಲ್ಲಿ ಊಟಕ್ಕೆ ನಿಲ್ಲಿಸಿದ್ದಾರೆ ಬಸ್ ಸ್ಟ್ಯಾಂಡಾಗಿ, ಒಂದು ಸ್ವಲ್ಪ ಮುಂದೆ ಬ ತುಮಕೂರು ಬಿಟ್ಟು ಮುಂದೆಗಡೆ. ಸೊ ಅಲ್ಲೆಲ್ಲ ತಿಂಡಿ ತಿನ್ಕೊಳೋರು ತಿಂಡಿ ತಿನ್ಕೊತಾರೆ, ನಾವೇನು ತಿನ್ನಲಿಲ್ಲ, ಟೀ ಕುಡಿಲಿಲ್ಲ. ಅಲ್ಲೆಲ್ಲ ನೋಡಿ ಯಾಕೋ ಕುಡಿಬೇಕು ಅನ್ನಿಸ್ಲಿಲ್ಲ. ಸೊ ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಬಂದು ಮೆಜೆಸ್ಟಿಕ್ಕಿಂದ ಅಲ್ಲಿ ಒಂದು ಸ್ವಲ್ಪ ಒಂದು ಇಡ್ಲಿ ತಿಂದ್ವಿ ಎಲ್ಲರೂ. ಇಡ್ಲಿ ತಿನ್ಕೊಂಡು ಮತ್ತೆ ನೋಡಿ ಆಸ್ಪತ್ರೆಗೆ ಬಂದ್ವಿ.
ಇವಾಗ ತಾನೇ ಬಂದ್ವಿ ಫ್ರೆಂಡ್ಸ್. ಒಂದು ಹನ್ನೊಂದು ಗಂಟೆ ಆಯಿತು ಬರೋಷ್ಟೊತ್ತಿಗೆ. ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ತಿಂಡಿ ತಿನ್ಕೊಂಡು ಬಂದ್ವಿ, ಲೇಟ್ ಆಯ್ತಲ್ಲ ಅಂತೇಳಿ. ಪಾಪು ಇದ್ದಾಳಂತ ನಾನು ಹೋಗಲಿಲ್ಲ, ಅವ್ರನ್ನೇ ಕಳಿಸಿದ್ದೀನಿ. ಫೈಲ್ ತಗೊಂಡು ಹೋಗಿದ್ದಾರೆ, ನೋಡಬೇಕು, ಟೈಮ್ ಹಿಡಿಯುತ್ತೆ. ತುಂಬಾ ಜನ ಇರ್ತಾರೆ, ಲೇಟ್ ಆಗುತ್ತೆ. ಅವ್ರ ಫೈಲ್ ಬಂದು ಅವ್ರು ಕೂಗೋ ತನಕ ಹೋಗಂಗಿಲ್ಲ. ಸೊ ಒಂದು ಸ್ವಲ್ಪ ಲೇಟೇ ಆಗುತ್ತೆ, ಮಧ್ಯಾಹ್ನ ಆಗ್ಬೋದು ಅನಿಸುತ್ತೆ. ನೋಡಬೇಕು ಡಾಕ್ಟ್ರ್ ಏನು ಹೇಳ್ತಾರೋ ಅಂತ ಹೇಳ್ಬಿಟ್ಟು. ಅವ್ರು ಬರೋವರೆಗೂ ನಾವು ಅಲ್ಲಿ ಕುತ್ಕೊಳಕ್ಕಾಗಲ್ಲ, ಬಿಸಿಲು ಬರ್ತಿತ್ತು, ಅಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂತೇಳ್ಬಿಟ್ಟು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡೋ ಹತ್ರ ಬಂದಿದ್ದೀವಿ. ನೆರಳಿದೆ, ಜಾಸ್ತಿ ಜನನೂ ಇಲ್ಲ, ಆರಾಮಾಗಿ ಕುತ್ಕೋಬೋದು ನೋಡಿ. ಪಾಪು ಇರೋದ್ರಿಂದ ಕಾರಣಕ್ಕೆ ನಾನು ಹೋಗ್ತಿಲ್ಲ, ಅವ್ರು ಹೋದ್ರೂ ನಡೆಯುತ್ತೆ. ಇನ್ನೇನು ಟ್ರೀಟ್ಮೆಂಟ್ ಎಲ್ಲ ಮುಗ್ದಿದೆಯಲ್ಲ, ಜಸ್ಟು ಚೆಕಪ್ ಅಷ್ಟೇ. ಮತ್ತಿಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಸೊ ಹೇಳಿದ್ನಲ್ಲ ಏನಕ್ಕೆ ಟೆನ್ಷನ್ನು ಅಂತ ಹೇಳ್ಬಿಟ್ಟು, ಇದಕ್ಕೆ ಡಾಕ್ಟ್ರ್ ಏನು ಹೇಳ್ತಾರೆ, ಏನು ಮತ್ತು ಏನು ಸ ಟ್ರೀಟ್ಮೆಂಟ್ ಕೊಡಬೇಕಾ, ಮತ್ತು ಏನೇನು ಸ್ಕ್ಯಾನಿಂಗಿಗೆ ಹೇಳ್ತಾರಾ, ಮತ್ತು ಬ್ಲಡ್ ಟೆಸ್ಟ್ ಕೇಳ್ತಾರಾ, ಒಂದು ಹಲವಾರು ಟೆನ್ ಪ್ರಶ್ನೆಗಳು ನನ್ನ ಮೈಂಡಲ್ಲಿ ತುಂಬಿತ್ತು. ಸೊ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಏನು ಜಸ್ಟ್ ಚೆಕಪ್ ನೋಡಿದ್ರು, ಮಾತ್ರೆ ಬರ್ಕೊಟ್ರು, ಏನಿದೆ ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತಿನ್ನೇನು ಬ್ಲಡ್ ಟೆಸ್ಟು ಏನು ಬೇಡ ಅಂತಂದರು. ಮತ್ತು ಮೂರು ತಿಂಗಳು ಬಿಟ್ಟು ಬರ್ರಿ, ಎಲ್ಲ ಟ್ರೀಟ್ಮೆಂಟ್ ಮುಗ್ದಿದೆಯಲ್ಲ, ಮತ್ತೇನು ಬೇಡ ಅಂತ ಅಂದರು. ಎಲ್ಲನೂ ನಾರ್ಮಲಾಗಿರೋದ್ರಿಂದ ನನಗಂತೂ ಒಂದು ಸ್ವಲ್ಪ ಸಮಾಧಾನ ಆಯಿತು. ಇವಳು ಹಠ ಮಾಡ್ತಿದ್ಲು ಐಸ್ ಕ್ರೀಮ್ ಬೇಕು ಅಂತ ಹೇಳ್ಬಿಟ್ಟು, ಸೊ ಅಲ್ಲೇ ಐಸ್ ಕ್ರೀಮ್ ಕೊಡಿಸ್ದೆ. ನಾನು ಗುಲಾಬ್ ಜಾಮೂನ್ ಕ್ರೇವಿಂಗ್ಸ್ ಆಗ್ತಿತ್ತು, ತಿನ್ನಬೇಕು ಅಂತ ತುಂಬ ದಿನಗಳಾಯಿತು. ಸೊ ನಾನು ಒಂದು ಗುಲಾಬ್ ಜಾಮೂನ್ ತಿಂದೆ. ಇಲ್ಲೇ ದೇವಸ್ಥಾನ ಇದೆ, ಸೊ ಅಲ್ಲೇ ಊಟ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ಪೂಜೆ ನಡೀತಿತ್ತು, ಪೂಜೆ ಮುಗೀತಲ್ಲೇ ಹನ್ನೆರಡು ಗಂಟೆ ಕರೆಕ್ಟಾಗಿ ಊಟ ಇಕ್ತಾರೆ. ಸೊ ಊಟ ಮಾಡ್ಕೊಂಡು ಪ್ರಸಾದ ತಿಂದ್ಕೊಂಡು ಬಂದ್ವಿ. ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಬಂದ್ವಿ. ಸೊ ಇಲ್ಲಿ ಒಂದು ಬೋಂಡ ತಿನ್ನಬೇಕು, ಅವರು ಊಟ ಮಾಡಿರಲಿಲ್ಲ, ಸೊ ಬೋಂಡ ತಿಂತೀನಿ ಅಂತಂದರು. ಸೊ ತಿನ್ನು ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿಗೆ ಬೋಂಡ ಕೊಡಿಸ್ದೆ. ಹತ್ತು ರೂಪಾಯಿಗೆ ಮೂರು ಕೊಟ್ಟಿದ್ರು, ಚೆನ್ನಾಗಿತ್ತು ಟೇಸ್ಟ್ ಅಂತೂ.
ಅಮ್ಮ ಈ ಕಡೆ
ಸೊ ಅಲ್ಲಿಂದನೇ ಇಲ್ಲಿ ಮಣ್ಣಮ್ಮನ ದೇವಸ್ಥಾನ ಇತ್ತು. ಜಾಸ್ತಿ ದಿವಸ ಆಯಿತು ಬಾ ಹೋಗ್ಬರೋಣ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಬಂದಿದ್ವಲ್ಲ ಅಂತೇಳಿ ತಾಯಿ ದರ್ಶನ ಮಾಡ್ಕೊಳೋಣ ಅಂತೇಳಿ ಹೋಗ್ತಾಯಿದ್ದೀವಿ.
ಬಾ, ಇಲ್ಲಿಗೆ ಬಾ ಚಿನ್ನು.
ಹೋದ್ವಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂಥರ ಪೀಸ್ಫುಲ್ಲಾಗಿ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿತ್ತು.
ಕೈಯ ಕೆಳಗಿಳಿಸು ಚಿನ್ನು.
ಹಾಂ ಹಾಂ ಹಂಗೆಲ್ಲ ಮಾಡಬಾರ್ದು ಚಿನ್ನು. ಅಲ್ಲೆಲ್ಲ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮತ್ತು ತುಮಕೂರು ಬಸ್ ಹತ್ತಿದ್ವಿ. ಸೊ ನನಗೇನು ಅರ್ಥ ಆಯಿತು ಅಂತಂದರೆ, ಈ ಜರ್ನಿಯಲ್ಲಿ ಮಕ್ಳನ್ನ ಕರ್ಕೊಂಡು ಎಲ್ಲಿಗೂ ಹೋಗಬಾರ್ದು. ಹೋಗಂಗಿದ್ರೆ ನಾವೇ ಸಿಂಗಿಲಾಗಿ ಹೋಗಬೇಕು. ಅಪ್ಪ ಹಿಂಸೆ ಕೊಡ್ತಾರೆ ಕೊಡ್ತಾರೆ. ಆವಾಗ ಸ್ಟಾರ್ಟ್ ಆಗಿತ್ತು, ಮೆಜೆಸ್ಟಿಕ್ಕಲ್ಲಿ ಸ್ಟಾರ್ಟ್ ಆಗಿತ್ತು. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಹತ್ತವರೆಗೂ ಹಿಂಸೆ ಕೊಟ್ಟಳು ಕೊಟ್ಟಳು. ಅಷ್ಟಿಷ್ಟು ಹಿಂಸೆ ಅಲ್ಲ, ಒಂದೇ ಸಮ ಅಳು, ಅದು ಬೇಕು ಇದು ಬೇಕು, ಅದು ಕೊಡಿಸು ಇದು ಕೊಡಿಸು ಅಂತೇಳಿ. ಯಪ್ಪ ಶಿವ, ಸಾಕಾಗೋಯ್ತು. ಮತ್ತು ತುಮಕೂರಿಂದ ಆಗ್ಲುವಾಡಿಗೆ ಬಂದ್ವಿ. ಆಗ್ಲುವಾಡಿಗೆ ಈಗ ಬರೋಷ್ಟೊತ್ತಿಗೆ ಎಷ್ಟೊತ್ತಾಗೈತೆ ನೋಡಿ, ಫುಲ್ ಕತ್ಲಾಗಿ ಹೋಗ್ಬಿಟ್ಟಿದೆ. ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ತಾನೇ ಬಂದ್ವಿ ಮನೆಗೆ. ಸೊ ಟೈಮು ಏಳು ಮೂವತ್ತೈದು ಆಗಿದೆ. ತುಂಬ ಟೈರ್ಡ್ ಆಗಿಬಿಟ್ಟಿದೆ ಬಿಸಿಲು ಅಲ್ಲೆಲ್ಲ ಜರ್ನಿ ಮಾಡಿ. ಅಪ್ಪ ಶಿವ, ಅದರಲ್ಲೂ ಪಾಪನ ಬೇರೆ ಕರ್ಕೊಂಡೋಗಿದ್ನಲ್ಲ, ತಪ್ಪು ಮಾಡಿಬಿಟ್ಟೆ ಬಾ. ಅವಳನ್ನ ಕರ್ಕೊಂಡೋಗಿ ಕಾಲೆಲ್ಲ ಊತ ಬಂದುಬಿಟ್ಟಿದೆ ನನಗಂತೂ. ಅಡ್ಡಾಡಿ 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 ಆ ಬಸ್ಸಲ್ಲಿ ಕೂತಿ ನನ್ನ ತೊಡೆ ಮೇಲೆ ಅವಳನ್ನ ಕುಂಡ್ರಿಸ್ಕೊಂಡು, ಯಪ್ಪಾ ಶಿವ, ಸಾಕಾಗೋಯ್ತು ನೋಡಿ. ಅವಳು ಫುಲ್ ಟೈರ್ಡ್ ಆಗಿಬಿಟ್ಟಿದ್ದಾಳೆ. ಹಂಗಾಗಿದ್ದಾಳೆ ನೋಡಿ, ಶಕ್ತಿನೇ ಇಲ್ದಂಗೆ ಆಗಿದೆ, ಸುಸ್ತಾಗೋಗ್ಬಿಟ್ಟಿದೆ. ನಮ್ಮ ಕೈಲೇ ಆಗ್ತಿಲ್ಲ, ಇನ್ನು ಅವಳ ಕೈಲೇ ಏನಾಗುತ್ತೆ ಹೇಳಿ. ಬಂದಿದ್ದ ತಕ್ಷಣವೇ ಬೆಡ್ ಹಾಸ್ಬಿಟ್ಟಿದ್ದೀವಿ, ಮಲಿಕೊಡೋಣ ಅಂತ ಹೇಳ್ಬಿಟ್ಟು. ಕಾಲು ನೋಡು ಎಷ್ಟು, ಕಾಲು ನೋಡ್ರಿ ಎಷ್ಟು ದಪ್ಪ ಊದ್ಕೊಬಿಟ್ಟಿದ್ದಾವೆ. ಅಮ್ಮ, ನೋವ್ತಿದ್ದಾವೆಲ್ಲ ಕಾಲುಗಳೆಲ್ಲ. ಏನಪ್ಪ, ಏನು ಬೇಕು? ಸೊ ಒಂದು ಸ್ವಲ್ಪ ಬರಬೇಕಾದ್ರೆ ವಡೆ ತಂದಿದ್ದೆ ಬಸ್ಸಲ್ಲಿ ತಿನ್ನೋಣ ಅಂಥೇಳಿ. ಅಲ್ಲಿ ತಿನ್ನೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ತಳಪ್ಪ, ಯಾಕೆ ಏನು ಬೇಕು ಮತ್ತೆ? ನನಗೆ ಗೊತ್ತು ಅವಳಿಗೆ ಏನು ಬೇಕು ಅಂತೇಳಿ. ಸ್ಟ್ರಾಬೆರಿ ಅಂದರೆ ತುಂಬ ಇಷ್ಟ. ಹ್ಞೂ.
ಈಗ ಇಟ್ಕೊಳ್ಳು.
ಹಾಂ.
ಅವನ್ನ ಹುಟ್ಟಾಕಣ.
ಅದು ಹೆಂಗೆ ಊಟ ಹಾಕ್ತೀಯ?
ಏ ಪ್ಲೀಸ್ ಹುಟ್ಟಾಕಣ.
ಹಾಂ ಸರಿ ಆಯ್ತು, ಊಟಕ್ಕೆ ಓಪನ್ ಮಾಡು. ಅವಳಿಗೆ ಸ್ಟ್ರಾಬೆರಿ ಅಂದರೆ ತುಂಬ ಇಷ್ಟ. ನಾನು ಚಿಕ್ಕ ವಯಸ್ಸಿಂದ ಎಂದೂ ಕೊಡಿಸಿಲ್ಲ, ಬಟ್ ಹೆಂಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡ್ರೆ ಆವಾಗ ಹೇಳಿದ್ಲು ನನ್ನ ತಂಗಿ ಕೊಡಿಸಿದ್ಲಂತೆ, ಆವಾಗಲಿಂದ ಇಷ್ಟಪಟ್ಟಿದ್ದಾಳೆ. ಬಟ್ ಅದು ಹುಳಿ ಇರುತ್ತೆ, ಹೆಂಗೆ ಇಷ್ಟ ಆಗುತ್ತಪ್ಪ ಅವಳಿಗೆ ಅನಿಸೋದು. ನನಗೆ ಸೀಸನ್ ಇರೋದ್ರಿಂದ ಐವತ್ತು ರೂಪಾಯಿಗೆ ಒಂದು ಬಾಕ್ಸ್ ಸಿಕ್ತು. ಸೊ ಹೆಂಗನ ಆಗಲಿ ಹುಳಿ ಇರುತ್ತೆ ತಿನ್ನೋಕ್ಕಾಗಲ್ಲ ಅಂತೇಳಿ ಒಂದೇ ಬಾಕ್ಸ್ ತೊಗೊಂಡೆ. ಸೊ ಬಟ್ ನಾನು ಟೇಸ್ಟ್ ಮಾಡಿದಾಗ ಗೊತ್ತಾಯಿತು ಅದು ಹುಳಿ ಇಲ್ಲ ಜಾಸ್ತಿ ಅಂತೇಳಿ. ಲೈಟಾಗಿದೆ, ಅಷ್ಟು ಹುಳಿ ಇಲ್ಲ, ತಿನ್ಬೋದು ಆರಾಮಾಗಿ. ಹಾಗೆ ಒಂದು ಇಪ್ಪತ್ತು ರೂಪಾಯಿಗೆ ವಡೆ ತಂದಿದ್ನಲ್ಲ, ಅವನ್ನ ನಾನು ತಿಂತಾಯಿದ್ದೀನಿ. ಈ ಪ್ಯಾಂಟು ಮುಂದೆ ತೋರಿಸು, ಹಿಂಗಿಡ್ಕ. ಬನ್ನು, ರೆಡ್ ಕಲರ್ ಇಷ್ಟನಾ ನಿನಗೆ? ವಡೆ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ಇನ್ನೊಂದು ಹತ್ತು ರೂಪಾಯಿ ತಾನಿದ್ರೆ ಚೆನ್ನಾಗಿರೋದು ಅನ್ನಿಸ್ತು. ಸೊ ಹಾಗೆ ಬರ್ತಾ ಮೆಜೆಸ್ಟಿಕ್ಕಲ್ಲಿ ನನ್ನ ತಂಗಿ ಫೋನ್ ಮಾಡಿ ಹೇಳಿದ್ಲು, ಲಗೇಜ್ ಬ್ಯಾಗ್ ತೊಗೊಬರಕ್ಕ, ಚೆನ್ನ ನನಗೊಂದು ಚೆನ್ನಾಗಿರೋದು ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ಲು. ಬರಬೇಕಾದ್ರೆ ಇವಳಿಗೂ ಏನು ಬೇಕೋ ಅದು ತಗೊಂಡ್ಲು. ನೋಡಿ ಏನು ಮಾ ಹೇಳ್ತಾಳೆ ಅಂತೇಳಿ.
ಇವೇನು ಚೆನ್ನಾಗಿಲ್ಲ, ಮುಂದೆ ವಾರಕ್ಕೆ ಕಿತ್ತೋಗ್ತವೆ ಅಲ್ವಮ್ಮ?
ಚೆನ್ನಾಗಿದಾವ್ ಕಂದ.
ಕುಚ್ ಕಿತ್ತೋಗ್ತವೆ ಅಪ್ಪ. ಇಲ್ಲಿ ನೋಡು, ಗಲೀಜಾಗೈತಿಲ್ಲಿ.
ನಿನ್ನೆ ಚೊಪ್ಲಿ ಹಾಕೊಂಡು ಗಲೀಜು ಮಾಡಿತ್ತು ಸ್ವೆಟ್ಟು.
ಸೂಪರ್ ಆಗಿರುತ್ತೆ ಸುಮ್ಮನೆ ನಿಧಾನಕ್ಕೆ ಹಾಕೊಂಡು ಓಡಾಡಬೇಕು.
ಅದು ಜ ಸ್ಕೂಲ್ಗೆಲ್ಲ ಹಾಕೊಂಡು ಹೋಗೋದು ಊರುಗಳಿಗೆ.
ಹ್ಮ್ ನಂದೆಷ್ಟೈತೆ, ಈ ಚಪ್ಪಲಿ ಎಷ್ಟೈತೆ ತೋರ್ಸ ನಂಗೆ.
ಹಾಕಲ್ಗ ಹಾಕೋಣದು.
ಹಾಕಮ್ಮ.
ಇದೇನಂತಾರಪ್ಪ ಇಲ್ಲಿ? ಇಲ್ಲ ಆಗದೇ ಇಲ್ಲ ಅಮ್ಮ. ಇಲ್ಲ ನೋಡಮ್ಮ, ಇಲ್ಲ ನೋಡು, ಇಲ್ಲ ನೋಡು, ಲೂಸ್ ಆಗಿ ಕೊಡ್ಸಿದ್ದೆ
ಒಂದೆರಡು ದಿನ ಹಾಕೊಂಡು ಓಡಾಡಿದ್ರೆ ಸರಿಯಾಗುತ್ತಮ್ಮ.
ಅಪ್ಪ. ಇಲ್ಲ ನೋಡು.
ಅವಳು ಚಪ್ಪಲಿ ತಗೋಬೇಕಾದ್ರೆ ತುಂಬ ಹಠ ಮಾಡಿದ್ಲು, ಇವು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಥರ ಶೂ ಸೆಲೆಕ್ಟ್ ಮಾಡಿದ್ಲು. ಅವು ಸಿಕ್ಸ್ ಹಂಡ್ರೆಡ್ ಹೇಳ್ತಿದ್ದಾರೆ, ಬಟ್ ನನಗೇನೋ ವರ್ತ್ ಅನ್ನಿಸ್ಲಿಲ್ಲ ಅವು. ಸೊ ಅದಕ್ಕೆ ನಾನು ಈ ಥರ ಚಪ್ಪಲಿ ತಗೊಂಡೆ, ಅವಳಿಗೆ ಇಷ್ಟ ಆಗಲಿಲ್ಲ. ನೋಡಿದ್ರಲ್ಲ, ಬೇಗ ಕಿತ್ತೋಗ್ತಾವಮ್ಮ, ನನಗೆ ಬೇಡ ಅಂತ ಅಂದ್ಲು. ಹಾಗಾದರೆ ಬೇಡ, ಅಕ್ಕನ ಮಗಳು ಕೊಡೋಣ ಬಿಡು ಅಂತಂದರೆ ಅವಾಗ ಆಯಿತು ಬಿಡಮ್ಮ, ಒಂದು ಸ್ವಲ್ಪ ದಿವಸ ಹಾಕೊಂತೀನಂತ ಅಂದ್ಲು. ಸೊ ಹಾಗೆ ಬರ್ತಾ ಇದು ಟಾಪು ಒಂದು ಲೆಗ್ಗಿನ್ ತೊಗೊಂಡ್ಲು. ಬೇಡ ಅಂತಂದ್ರೂ ಕೇಳ್ತಿಲ್ಲ, ಬೇರೆ ಕಲರ್ ಸೆಲೆಕ್ಟ್ ಮಾಡು ಅಂದರೆ ಇಲ್ಲ, ನನಗೆ ಬೇಕೇ ಬೇಕು, ರೆಡ್ ಕಲರ್ ಬೇಕು ಅಂತೇಳಿ ಹಠ ಮಾಡಿದ್ಕಿನ್ನ ಹೋಗಲಿ ಬಿಡು, ಫಸ್ಟ್ ಟೈಮ್ ಅಲ್ವಾ ಕೊಡಿಸ್ತಿರೋದು ಅಂತೇಳಿ ಒಂದು ಟಾಪು ಒಂದು ಲೆಗ್ಗಿನ್ ತಗೊಂಡ್ಲು. ನಿನ್ನ ಥರದ್ದೇ ಬೇಕು ಅಂತೇಳ್ಬಿಟ್ಟು. ಹಾಗೆ ಬರ್ತಾ ಮೊಸರು ಪ್ಯಾಕೆಟು, ಬನ್ನು, ಸ್ಟ್ರಾಬೆರ್ರಿ, ಹಾಗೆ ಒಂದು ಕಾಲೇಜ್ ಬ್ಯಾಗ್ ತೊಗೊಂಡ್ವಿ ನನ್ನ ತಂಗಿಗೆ ಅಂತೇಳಿ. ಸೊ ಸ್ಟಾರ್ಟಿಂಗ್ ಏಯ್ಟ್ ಹಂಡ್ರೆಡ್ ಹೇಳಿದ್ರು ಅವರು, ಜಾಸ್ತಿ ಪ್ರೈಸ್ ಆಯಿತು ಅಂತೇಳಿ ನಾವು ಫೈವ್ ಹಂಡ್ರೆಡ್ ಕೇಳಿದ್ವಿ, ಅವ್ರು ಕೊಡಲ್ಲ ಅಂತಂದರು. ಸೊ ಅವ್ರದ್ದೇ ಸೆಲೆಕ್ಷನ್ ಆಗಲಿ, ಅವರೇ ಏನು ಮಾಡಿದ್ರು ಏನೋ ಗೊತ್ತಿರಲಿ, ಲಾಸ್ಟಿಗೆ ಐನೂರು ರೂಪಾಯಿ ಕೊಟ್ಟರು. ಫಸ್ಟ್ನೇ ಬೋನ್ಗೆ ಅಂತೇಳಿ ಕೊಟ್ಟರು ಐನೂರು ರೂಪಾಯಿಗೆ. ಸೊ ನನ್ನ ತಂಗಿಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಹೋಗ್ಬೇಕಾದ್ರೆ ಊರಿಗೆ ಹಂಗೆ ನಾನು ಹೋಗ್ತೀನಲ್ಲ ಆವಾಗಲೇ ತಗೊಂಡೋಗಿ ಕೊಡಬೇಕು. ಇನ್ನು ಅವಳು ಇನ್ನೆಲ್ಲಿ ಬರ್ತಾಳೆ, ಬಸ್ ಕಿಕ್ಕಕ್ಕೆ ಇನ್ನೇನು ಹೋಗೋದು, ಹಬ್ಬಕ್ಕೆ ನಾನು ಹೋದರೆ ಕೊಟ್ಟು ಬರಬೇಕು. ಹಾಗೆ ನಾನು ಹಳೇದು ಇದು ರಿಂಗ್ ಲೈಟ್ ತೊಗೊಂಡಿದ್ದೆ ನಾನು, ಆನ್ಲೈನಾಗಿ ಬುಕ್ ಮಾಡಿದ್ದೆ ಮೀಶೋದಲ್ಲಿ. Six hundred around six hundred ಆಯಿತು ನನಗೆ ತಗೋಬೇಕಾದ್ರೆ. ಫಸ್ಟು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿತ್ತು, ನಾನು ಜಾಸ್ತಿ ಯೂಸ್ ಮಾಡಿರಲಿಲ್ಲ, ಬರೀ ಕೈಯಲ್ಲೇ ವಿಡಿಯೋ ಮಾಡ್ತಿದ್ದೆ. ಇನ್ನು ಯಾವಾಗನ ಒಂದು ಒಂದು ಐದಾರು ಸತಿ ಯೂಸ್ ಮಾಡಿದ್ದೀನೇನೋ ಅಷ್ಟೇ. ನನ್ನ ತ ನನ್ನ ಮಗಳೇ ಕಿತ್ತಾಕಿದ್ಲು, ಇಲ್ಲಾಂದರೆ ಹುಡುಗರು ಬರ್ತಿರ್ತಾರೆ ಅವರೇ ಕಿತ್ತಾಕಿದ್ರು ಏನೋ ಗೊತ್ತಿಲ್ಲ. ಆಗಲಿ ನೋಡಿ ಎಷ್ಟು ಚೆನ್ನಾಗಿರೋ ಇದು ರಿಂಗ್ ಲೈಟ್ನ ಕಿತ್ತಾಕ್ಬಿಟ್ರು. ನನಗಂತೂ ತುಂಬಾ ಬೇಜಾರಾಗೋಯ್ತು. ಸಿಕ್ಸ್ ಹಂಡ್ರೆಡ್ ಕೊಟ್ಟು ತೊಗೊಂಡಿತ್ತು, ಬಟ್ಟು ಜಾಸ್ತಿ ಸಲನೂ ಯೂಸ್ ಮಾಡಿಲ್ಲ, ಏನಪ್ಪ ಇಷ್ಟು ಬೇಗ ಹಾಳಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ನಾವು ಮೆಜೆಸ್ಟಿಕ್ ಹೋದಾಗ ನನಗಲ್ಲಿ ಪರ್ಚೇಸ್ ಮಾಡೋಣ ಅಂತೇಳಿ ಟ್ರೈಪಾಡು ಅಂತ ನೋಡ್ತಾ ಇದ್ದಾಗ ನನಗೆ ಈ ಥರ ಸಿಕ್ತು. ಪಾರ್ಟೇ ಸಿಗುತ್ತಂತೆ ಅದು ಚಿಕ್ಕದು, ಮೇಲ್ಗಡೆ ಬರೀ ಕ್ಯಾಮ್ರಾ ಮಾ ಅದೇ ಫೋನ್ ಇಡೋದು ಮಾತ್ರನೇ ವಿಡಿಯೋ ಮಾಡೋ ಅಂಥದ್ದು. ಸೊ ಅದಕ್ಕೆ ಅದನ್ನೇ ತಗೊಂಡ್ರೆ ಆಯ್ತಲ್ಲ, ಇವೆಲ್ಲ six hundred thousand two hundred ಎಲ್ಲ ಹೇಳ್ತಿದ್ದಾರೆ ಸ್ಟ್ಯಾಂಡು ಪೂರ್ತಿ ಸೆಟ್ಟು. ಸೊ ಅದಕ್ಕೆ ನಾನು ಈ ಮ್ಯಾಗ್ಲದ ಭಾಗ ಮಾತ್ರ ಮೊಬೈಲ್ ಇಕ್ಕಂಥದ್ದು ಮಾತ್ರ ತೊಗೊಂಡೆ. ಇದು ಅವನು ಹೇಳಿದ್ದು ಮುನ್ನೂರು ರೂಪಾಯಿ ಹೇಳ್ದ ಫಸ್ಟು ಸ್ಟಾರ್ಟಿಂಗು. ಇದಕ್ಕೆ ಅಷ್ಟೊಂದು ಮುನ್ನೂರು ರೂಪಾಯಿನಾ ಅಂತ ಅಂದ್ಕೊಂಡೆ, ಬಸ್ ಬೇಡ ಅಂತೇಳಿ ಮತ್ತು ಇನ್ನೂರೈವತ್ತು ಕನ್ವಿನ್ಸ್ ಮಾಡಿದೆ, ಇನ್ನೂರೈವತ್ತು ತಗೊಂಡ. ಬಟ್ ನನಗೂ ಅಷ್ಟೊಂದು ಕೊಟ್ಟು ತಗೊಳಕ್ಕೆ ಇಷ್ಟ ಇರಲಿಲ್ಲ. ಬಟ್ ಏನಂತಂದರೆ ಪಾರ್ಟ್ ಆ ಥರ ಸಿಂಗಿಲಾಗಿ ಸಿಗೋದು ಕಷ್ಟ ಐತೆ ತಗೋ ಅಂತಂದರು. ಸೊ ಇನ್ನೊಂದು ತಗೊಂಡೆ. ಸ್ಟ್ಯಾಂಡ್ ಇದೆ, ಬಟ್ ಮ್ಯಾಗ್ಲದ ಪಾರ್ಟು ರಿಂಗ್ ಲೈಟು ಅದೆಲ್ಲ ಕಿತ್ತೋಗ್ಬಿಟ್ಟಿದೆ. ಬರೀ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಅದನ್ನು ನೋಡಿದಾಗೆಲ್ಲ. ಸೊ ನೀನೇ ಫಿಟ್ ಮಾಡಿಕೊಡಿ ಅಂತ ಅಂದೆ. ಸೊ ಮತ್ತೆ ಇದಾದರೆ ಆಯಿತು ಅಂತೇಳಿ, ನನಗೆ ಗೊತ್ತಿಲ್ಲ ಐಡಿಯಾ ಅಂದಿದ್ದಕ್ಕೆ ಅವರು ಫಿಟ್ ಮಾಡಿ ಯಾವ ಥರ ವಿಡಿಯೋ ಶೂಟ್ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ತಿದ್ದಾರೆ ನೋಡಿ. ಇದು ಸ್ಟ್ಯಾಂಡು ನನಕಿನ್ನ ಹೈಟ್ ಇದೆ, ಸೊ ಎಷ್ಟು ಹೈಟ್ ಬೇಕಾದರೂ ಇಟ್ಕೊಂಡು ವಿಡಿಯೋ ಮಾಡ್ಕೋಬೋದು. ನೋಡಬೇಕು ಯಾವ ಥರ ಯೂಸ್ ಆಗುತ್ತೆ, ಎಷ್ಟು ದಿವಸ ಬಾಳಿಕೆ ಬರುತ್ತಂತ ಹೇಳಿ. ಈ ಥರದವೆಲ್ಲ ಪರ್ಚೇಸ್ ಮಾಡಿದಾಗ ಒಂದು ಸ್ವಲ್ಪ ಮಕ್ಳಿಗೆ ದೂರ ಇಡಬೇಕು ಸಿಗ್ದಂಗೆ. ಅಷ್ಟೇ ಇವತ್ತಿನ ನನ್ನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ good night, bye, love you all.